ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಈ ನಮ್ಮ ನಮ್ಮೂರ ಬಾನುಲಿಯ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮೊದಲಿಗೆ ಎಲ್ಲ ನಮ್ಮ ನಮ್ಮೂರ ಬಾನುಲಿಯ ಶ್ರೋತೃಗಳಿಗೆ ಹಾಗೂ ವೀಕ್ಷಕರಿಗೆ ಗೋಕುಲಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಭಾರತದ ಸಾಂಸ್ಕೃತಿಕ, ಧಾರ್ಮಿಕ, ಆಧ್ಯಾತ್ಮಿಕ ಜೀವನದೊಳಗ ಅನೇಕ ಹಬ್ಬಗಳು ತೇಜಸ್ವಿಯಾಗಿ ಹೊಳಿತಾವ. ಆದ್ರ ಗೋಕುಲಾಷ್ಟಮಿ ಅಥವಾ ಶ್ರೀಕೃಷ್ಣ ಜನ್ಮಾಷ್ಟಮಿ ಅನ್ನೋ ಹಬ್ಬ ಭಕ್ತಿ, ಉತ್ಸಾಹ, ಪ್ರೀತಿ, ಆಟ, ಆನಂದ ಮತ್ತು ತತ್ವದ ಅಪೂರ್ವ ಮಿಶ್ರಣವಾಗ್ಯದ. ಈ ದಿನ ಕೇವಲ ಒಂದು ಹಬ್ಬ ಅಲ್ಲ, ಇದು ಲಕ್ಷಾಂತರ ಭಕ್ತರ ಹೃದಯದಲ್ಲಿ ಶ್ರೀಕೃಷ್ಣನ ಜನ್ಮದ ನೆನಪು, ಅವನ ಅವತಾರದ ಅದ್ಭುತತೆಯ ಸ್ಮರಣೆ ಮತ್ತು ಅವನ ತತ್ವಗಳ ಅನುಭವವನ್ನ ನಮಗ ಹೇಳ್ಕೊಡ್ತದ. ಗೋಕುಲಾಷ್ಟಮಿ ಅನ್ನೋ ಪದ ಎರಡು ಪದಗಳಿಂದ ಬಂದದ. ಗೋಕುಲ ಪ್ಲಸ್ ಅಷ್ಟಮಿ. ಗೋಕುಲ ಅಂದ್ರ ಶ್ರೀಕೃಷ್ಣ ಬಾಲ್ಯ ಕಳೆದ ಪವಿತ್ರ ಸ್ಥಳ. ಅಷ್ಟಮಿ ಕೃಷ್ಣ ಪಕ್ಷದ ಎಂಟನೇ ದಿನ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಶ್ರೀಕೃಷ್ಣ ಜನಿಸಿದ ಅಂತ ಪುರಾಣಗಳು ಹೇಳ್ತಾವ. ಈ ಹಬ್ಬವನ್ನ ಮಧ್ಯರಾತ್ರಿ ಆಚರಿಸೋದು ವಿಶೇಷ. ಕಾರಣ, ಪುರಾಣದ ಪ್ರಕಾರ ಶ್ರೀಕೃಷ್ಣ ಅರ್ಧರಾತ್ರಿ ಜನಿಸಿದ. ಈ ಸಮಯದಲ್ಲಿ ದೇವಾಲಯಗಳಲ್ಲಿ ಗಂಟೆ, ಘಂಟಾ, ಶಂಖನಾದ, ಭಜನೆ, ಆರತಿ ಎಲ್ಲವೂ ಒಂದೇ ಸಮಾನವಾಗಿ ಮೊಳಗ್ತಾವ. ಭಕ್ತರ ಹೃದಯದಲ್ಲಿ ಅಪಾರ ಆನಂದದ ಅಲೆ ಹರಿದು ಹೋಗ್ತದ. ಈ ಹಬ್ಬದ ಮಹತ್ವಕ್ಕೆ ಮೂರು ಪ್ರಮುಖ ಆಯಾಮಗಳದಾವ. ಒಂದು ಪೌರಾಣಿಕ ಆಯಾಮ, ಆಧ್ಯಾತ್ಮಿಕ ಆಯಾಮ, ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಆಯಾಮ. ಪೌರಾಣಿಕ ಆಯಾಮವನ್ನ ನೋಡೋದಾದ್ರ ಶ್ರೀಕೃಷ್ಣನ ಅವತಾರ, ಕಂಸನಾಶ, ಧರ್ಮ ಸ್ಥಾಪನೆಯನ್ನು ನೋಡಬಹುದು. ಆಧ್ಯಾತ್ಮಿಕ ಆಯಾಮದಲ್ಲಿ ಕೃಷ್ಣನ ಜೀವನ ತತ್ವ, ಭಕ್ತಿಯ ಮಾರ್ಗ, ಪ್ರೇಮವನ್ನ ನಮಗ ಇದು ತಿಳಿಸ್ತದ. ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಆಯಾಮದಲ್ಲಿ ಸಮುದಾಯದ ಒಗ್ಗಟ್ಟು, ದೈಹಂಡಿ, ಜಾನಪದ ಸಂಪ್ರದಾಯವನ್ನ ನಮಗ ತಿಳಿಸ್ಕೊಡ್ತದ. ಕೃಷ್ಣ ಕೇವಲ ದೇವತೆ ಅಲ್ಲ, ಅವನು ಸ್ನೇಹಿತ, ಪ್ರೇಮಿ, ಗುರು, ಮಾರ್ಗದರ್ಶಕ, ರಕ್ಷಕ. ಅವನ ನಗು, ಕೊಳಲಿನ ನಾದ, ಕಣ್ಣುಗಳ ಕವಿತೆ ಮತ್ತು ಧರ್ಮದ ಪರವಾಗಿ ಹೋರಾಡಿದ ಧೈರ್ಯ ಇವೆಲ್ಲವೂ ಭಕ್ತರ ಮನಸ್ಸಿನಲ್ಲಿ ಶಾಶ್ವತವಾಗಿ ನಿಲ್ಲಿಸ್ತಾವ. ದ್ವಾಪರ ಯುಗದೊಳಗ ಮಥುರಾ ರಾಜ್ಯದ ರಾಜ ಕಂಸ ಕ್ರೂರ ಆಡಳಿತ ನಡೆಸ್ತಿದ್ದ. ಅವನು ತನ್ನ ಪ್ರಜೆಗಳ ಮೇಲೆ ಭಯದ ಆಳ್ವಿಕೆ ನಡೆಸಿದ್ದ. ದೇವತೆಗಳು ಸಹ ಅವನ ಕ್ರೂರತೆಯಿಂದ ತತ್ತರಿಸಿ ಶ್ರೀ ಮಹಾವಿಷ್ಣುವಿಗೆ ಶರಣಾದರು. ಭೂದೇವಿ ಧರ್ಮದ ನಾಶದ ಬಗ್ಗೆ ವಿಷ್ಣುವಿಗೆ ವಿನಂತಿಸಿಕೊಂಡ್ಲು. ಆಗ ವಿಷ್ಣು ಭರವಸೆ ನೀಡಿದ್ರು, ನಾನು ಸ್ವತಃ ಧರ್ಮ ಸ್ಥಾಪನೆಗಾಗಿ ಅವತರಿಸ್ತೀನಿ ಅಂತ. ಮಥುರಾದ ರಾಜ ಉಗ್ರಸೇನನ ಪುತ್ರಿ ದೇವಕಿ ಯಾದವರ ವಂಶದ ವೀರ ವಸುದೇವನೊಂದಿಗೆ ವಿವಾಹ ಆದ್ಲು. ಮದುವೆಯ ನಂತರ ಕಂಸ ತನ್ನ ಸೋದರಿಯನ್ನ ಅಂದ್ರೆ ದೇವಕಿಯನ್ನ ಪತಿ ಪತ್ನಿಯಾಗಿ ಗೌರವದಿಂದ ತನ್ನ ರಥದಲ್ಲಿ ಕರೆದೊಯ್ಯುತ್ತಿದ್ದಾಗ ಆಕಾಶದಿಂದ ಒಂದು ದಿವ್ಯ ಧ್ವನಿ ಮೊಳಗಿತು. ಓ ಕಂಸ, ನಿನ್ನ ಸೋದರಿ ದೇವಕಿಯ ಎಂಟನೇ ಸಂತಾನನು ನಿನ್ನ ಸಂಹಾರಕನಾಗಿರುತ್ತಾನೆ. ಈ ಮಾತು ಕೇಳುತ್ತಿದ್ದಂತೆ ಕಂಸನ ಕೋಪ ನೆತ್ತಿಗೇರುತ್ತೆ. ಆತ ದೇವಕಿಯನ್ನ ಕೊಲ್ಲಲಿಕ್ಕೆ ಕತ್ತಿಯನ್ನ ಎಳಿತಾನ. ಆದ್ರ ವಸುದೇವ ಅವನಿಗೆ ಶಾಂತವಾಗಿ ಹೇಳಿದ, ಓ ಕಂಸ, ನಿನ್ನ ಜೀವಕ್ಕೆ ಅಪಾಯವಿರುವವನು ದೇವಕಿಯ ಎಂಟನೇ ಸಂತಾನ. ಅವನ ಜನನದವರೆಗೂ ಸ್ವಲ್ಪ ಕಾಯು, ನಾನು ಅವನನ್ನ ನಿನಗೆ ಒಪ್ಪಿಸ್ತೀನಿ ಅಂತ ಹೇಳ್ತಾನ. ಕಂಸ ದೇವಕಿ ಮತ್ತು ವಸುದೇವರನ್ನ ಬಂಧಿಸಿ ಕಬ್ಬಿಣದ ಶೃಂಖಲೆಗಳಿಂದ ಕಟ್ಟಿದ ಕಾರಾಗೃಹದಲ್ಲಿ ಹಾಕ್ತಾನ. ದೇವಕಿಯ ಪ್ರತಿ ಸಂತಾನ ಜನಿಸಿದ ತಕ್ಷಣ ಕಂಸ ಅವರನ್ನ ನಿರ್ದಯವಾಗಿ ಕೊಲ್ತಿರ್ತಾನ. ಈ ರೀತಿ ಆರು ಮಕ್ಕಳನ್ನ ಆತ ಕೊಲ್ತಾನ. ದೇವಕಿಯ ಏಳನೇ ಸಂತಾನ ಭಗವಂತನ ಆದೇಶದಿಂದ ಯೋಗಮಾಯೆಯ ಮೂಲಕ ವಸುದೇವನ ಇನ್ನೊಂದು ಪತ್ನಿ ರೋಹಿಣಿಯ ಗರ್ಭಕ್ಕೆ ಸ್ಥಳಾಂತರಗೊಂಡಿತು. ಆ ಸಂತಾನವೇ ಬಲರಾಮ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಮಧ್ಯರಾತ್ರಿಯಲ್ಲಿ ಮೋಡಗಳಿಂದ ಆವೃತ ಆಕಾಶ, ಶಾಂತತೆಯ ಗಾಳಿ, ಜಗವೆಲ್ಲ ನಿದ್ರಿಸುತ್ತಿರುವಾಗ ಕಾರಾಗೃಹದ ಒಳಗೆ ಒಂದು ದಿವ್ಯ ಬೆಳಕು ಹೊಳಿತದ. ದೇವಕಿಯ ಗರ್ಭದಿಂದ ಜಗತ್ಪಾಲಕ ಬಾಲಕ ಜನಿಸ್ತಾನ. ಅವನ ಕಪ್ಪು ವರ್ಣ, ಕಮಲದ ಕಣ್ಣು, ತುಟಿಗಳ ಮೇಲೆ ಸ್ಮಿತ, ತಲೆಯ ಮೇಲೆ ನವಮಣಿಯ ಕಿರೀಟ. ಈ ರೂಪವನ್ನು ಕಂಡು ದೇವಕಿ ವಸುದೇವರು ಭಯ, ಸಂತೋಷ, ವಿಸ್ಮಯಗಳಿಂದ ತುಂಬಿ ಹೋಗ್ತಾರ. ಭಗವಂತ ತನ್ನ ನಿಜ ಸ್ವರೂಪವನ್ನ ತೋರಿಸಿ ತಾನು ವಿಷ್ಣು ಅಂತ, ಕಂಸನ ಸಂಹಾರಕ್ಕಾಗಿ ಬಂದಿರುವುದಂತ ತಿಳಿಸಿ ವಸುದೇವನಿಗೆ ಗೋಕುಲಕ್ಕೆ ಕರೆದೊಯ್ಯುವಂತೆ ಸೂಚಿಸಿದ್ರು. ಅದೇ ಕ್ಷಣದಲ್ಲಿ ಕಾರಾಗೃಹದ ಬಾಗಿಲು ತಾನಾಗಿಯೇ ತೆರೀತದ. ಕಾವಲುಗಾರರು ಆಳ ನಿದ್ರೆಗೆ ಜಾರಿರ್ತಾರ. ವಸುದೇವ ಶಿಶುವನ್ನ ಬುಟ್ಟಿ ಒಳಗ ಇಟ್ಟು ತಲೆಯ ಮೇಲೆ ಹೊತ್ತು ಕಾರಾಗೃಹದಿಂದ ಹೊರಟ. ಹೊರಗೆ ಮಳೆ ಸುರಿತಿದ್ರು ಆದಿಶೇಷನು ತನ್ನ ಬಹುಮಸ್ತಕಗಳಿಂದ ಶಿಶುವಿಗೆ ಛತ್ರೆಯಂತೆ ಆವರಿಸಿಕೊಳ್ತಾನ. ಯಮುನಾ ನದಿಯ ನೀರು ಪ್ರವಾಹಗೊಂಡಿದ್ರು ವಸುದೇವನ ಹೆಜ್ಜೆ ಇಟ್ಟ ಕ್ಷಣದಲ್ಲಿ ನದಿ ದಾರಿ ನೀಡ್ತದ. ಗೋಕುಲ ತಲುಪಿದ ವಸುದೇವ ನಂದ ಯಶೋಧರ ಮನೆಗೆ ಪ್ರವೇಶಿಸಿ ಅಲ್ಲಿ ಜನಿಸಿದ ಹೆಣ್ಣು ಶಿಶುವಿನ ಜೊತೆಗೆ ಕೃಷ್ಣನನ್ನ ಬದಲಾಯಿಸ್ತಾನ. ವಸುದೇವ ಹಿಂತಿರುಗಿ ಕಾರಾಗೃಹಕ್ಕೆ ಬಂದಾಗ ಬಾಗಿಲುಗಳು ಪುನಃ ಮುಚ್ಕೊಂಡ್ವು. ಕಾವಲುಗಾರರು ಎದ್ರು. ಕಂಸ ಹೆಣ್ಣು ಶಿಶುವನ್ನ ಕೊಲ್ಲಲಿಕ್ಕೆ ಮುಂದಾಗ್ತಾನ. ಆಕೆ ಯೋಗಮಾಯೆಯಾಗಿ ಆಕಾಶಕ್ಕೆ ಏರಿ ಕಂಸನಿಗೆ ನಿನ್ನ ಸಂಹಾರ ನಿಶ್ಚಿತ ಅಂತ ತಿಳಿಸಿ ಹೊರಟು ಹೋಗ್ತಾಳ. ಈ ರೀತಿ ಕೃಷ್ಣ ಗೋಕುಲದಲ್ಲಿ ನಂದ ಯಶೋಧರ ಮಗನಾಗಿ ಬೆಳಿತಾನ. ಶ್ರೀಕೃಷ್ಣನ ಬಾಲ್ಯ ಗೋಕುಲದೊಳಗ ಕಳೆಯಲಾಯಿತು. ಗೋಕುಲ ಅಂದ್ರ ಕೇವಲ ಒಂದು ಊರಿನ ಹೆಸರಲ್ಲ, ಅದು ಪ್ರೀತಿ, ಭಕ್ತಿ, ಆನಂದದ ಸಂಕೇತ. ನಂದಗೋಪನ ಮನೆಗೆ ಬಂದಾಗಿನಿಂದಲೇ ಕೃಷ್ಣನ ಸುತ್ತಮುತ್ತ ಅದ್ಭುತ ಘಟನೆಗಳು ನಡ್ಕೋತನೇ ಇದ್ದು. ಗೋಕುಲದ ಗೋಪಿಕೆಯರ ಮನೆಯಲ್ಲಿ ಬಟ್ಟಲಿನೊಳಗೆ ಮರೆ ಮಾಡಿದ ಬೆಣ್ಣೆಯನ್ನ ಕೃಷ್ಣ ತನ್ನ ಗೆಳೆಯರೊಂದಿಗೆ ಕಳ್ಳತನದಿಂದ ತಿಂತಾನ. ಇದನ್ನ ಗೋಪಿಕೆಯರು ಬೆಣ್ಣೆ ಚೋರ ಅಂತ ಕೋಪದಿಂದ ಹೇಳಿದ್ರು ಅವರ ಹೃದಯದಲ್ಲಿ ಕೃಷ್ಣನ ಮುದ್ದಾದ ಮುಖದ ನೆನಪು ಮೂಡ್ತದ. ಬೆಣ್ಣೆ ಕೇವಲ ಆಹಾರ ಅಲ್ಲ, ಅದು ಹೃದಯದ ಶುದ್ಧತೆಯ ಸಂಕೇತ. ಕೃಷ್ಣ ಬೆಣ್ಣೆ ಕದ್ದದ್ದು ಹೃದಯದ ಶುದ್ಧ ಭಾವನೆಗಳನ್ನ ತನ್ನಲ್ಲಿ ತುಂಬಿಕೊಳ್ಳುವುದಕ್ಕಾಗಿ ಅಂತ ಭಕ್ತರು ಭಾವಿಸ್ತಾರ. ಇನ್ನು ಕೃಷ್ಣ ತನ್ನ ಸ್ನೇಹಿತರೊಂದಿಗೆ ಹಸಿರು ಮೈದಾನಗಳಲ್ಲಿ, ಗೋವುಗಳ ನಡುವೆ, ನದಿ ತೀರದಲ್ಲಿ ದಿನವಿಡೀ ಆಟವಾಡ್ತಿದ್ದ. ಅವನ ಆಟಗಳಲ್ಲಿ ಕೇವಲ ಮುದ್ದಾದ ತೊಂದರೆಗಳಲ್ಲದೆ ಜೀವನದ ಸರಳತೆಯ ಮಾಧುರತೆಯೂ ಇತ್ತು. ಇತ್ತ ಕಂಸ ಕೃಷ್ಣನನ್ನ ಕೊಲ್ಲಲಿಕ್ಕೆ ಪೂತನ ಎಂಬ ರಾಕ್ಷಸಿಯನ್ನ ಕಳುಹಿಸಿದ. ಅವಳು ಸುಂದರಿಯ ರೂಪ ತಾಳ್ಕೊಂಡು ಕೃಷ್ಣನಿಗೆ ವಿಷದ ಹಾಲನ್ನ ಕುಡಿಸ್ಲಿಕ್ಕೆ ಪ್ರಯತ್ನಿಸ್ತಾಳ. ಆದ್ರೆ ಕೃಷ್ಣ ಆಕೆಯ ಜೀವವನ್ನೇ ಹೀರಿಕೊಂಡು ಅವಳನ್ನ ಸಂಹರಿಸ್ತಾನ. ಹಾಗೆಯೇ ಶಕಟಾಸುರನು ಬಂಡಿಯ ರೂಪದೊಳಗೆ ಬಂದು ಕೃಷ್ಣನ ಮೇಲೆ ಬೀಳಲಿಕ್ಕೆ ಯತ್ನಿಸಿದಾಗ ಶಿಶು ಕೃಷ್ಣ ಪಾದದ ಸ್ಪರ್ಶದಿಂದಲೇ ಬಂಡಿಯನ್ನ ಒಡೆದ. ಇನ್ನು ತೃಣಾವರ್ತ ಭಯಂಕರ ಗಾಳಿಯ ರೂಪದೊಳಗೆ ಬಂದು ಕೃಷ್ಣನನ್ನ ಆಕಾಶಕ್ಕೆತ್ಕೊಂಡು ಹೋದ. ಆದ್ರ ಕೃಷ್ಣ ಅವನ ಕಂಠವನ್ನ ಹಿಡಿದು ಅವನ ಜೀವ ಕಸಿದುಕೊಂಡ. ಈ ಘಟನೆಗಳು ದೈತ್ಯ ಶಕ್ತಿಗಳ ಮೇಲೆ ಸತ್ಯಶಕ್ತಿಯ ಜಯದ ಸಂಕೇತ. ಇನ್ನು ನಮ್ಮೆಲ್ಲರಿಗೆ ಒಂದು ಆತ್ಮೀಯವಾದ ಕಥೆ ಅಥವಾ ಘಟನೆ ಅಂತಂದ್ರ ಯಮುನಾ ನದಿಯ ಕಾಳಿಂಗ ಸರ್ಪ ಮರ್ದನ. ಯಮುನಾ ನದಿಯಲ್ಲಿ ಕಾಳಿಂಗ ಎಂಬ ವಿಷಸರ್ಪ ವಾಸಿಸ್ತಿದ್ದ. ಜನರಿಗೆ ಅನೇಕ ಕಷ್ಟಗಳನ್ನ ತಂದೊಡ್ತಿದ್ದ. ಕೃಷ್ಣ ನದಿಗೆ ಜಿಗಿದು ಕಾಳಿಂಗನೊಂದಿಗೆ ಹೋರಾಡಿ ಅವನ ತಲೆಯ ಮೇಲೆ ಕುಣಿದು ಅವನ ವಿಷಶಕ್ತಿಯನ್ನ ನಾಶ ಮಾಡಿದ. ಕಾಳಿಂಗ ಪಶ್ಚಾತ್ತಾಪ ಪಟ್ಟು ಮುಂದೆ ಆ ಯಮುನಾ ನದಿಯನ್ನೇ ತೊರೆದ. ಇದು ಅಹಂಕಾರದ ಮರ್ದನವನ್ನ ಸೂಚಿಸ್ತದ. ಇನ್ನು ಇಂದ್ರದೇವನ ಅಹಂಕಾರವನ್ನ ಕಡಿಮೆ ಮಾಡಲಿಕ್ಕೆ ಕೃಷ್ಣ ಗೋವರ್ಧನ ಪರ್ವತವನ್ನ ತನ್ನ ಕಿರುಳು ಬೆರಳಿನ ಮೇಲೆ ಏಳು ದಿನ ಹಿಡಿದು ಗೋಕುಲವನ್ನ ಮಳೆ ಗಾಳಿಯಿಂದ ರಕ್ಷಿಸ್ತಾನ. ಈ ಘಟನೆಯಿಂದ ಕೃಷ್ಣ ಗೋವರ್ಧನಧಾರಿ ಅಂತ ಪ್ರಸಿದ್ಧನಾಗ್ತಾನ. ಇದರಿಂದ ತಿಳಿದು ಬರುವುದೇನಪ್ಪಾ ಅಂತಂದ್ರ, ದೇವರು ತನ್ನ ಭಕ್ತರಿಗಾಗಿ ಏನನ್ನಾದರೂ ತ್ಯಾಗ ಮಾಡ್ತಾನ ಅಥವಾ ಏನನ್ನಾದರೂ ಮಾಡ್ಲಿಕ್ಕೆ ಸಿದ್ಧವಾಗಿರ್ತಾನ ಅನ್ನೋದನ್ನ ಸೂಚಿಸ್ತದ. ಗೋಕುಲಾಷ್ಟಮಿ ಕೇವಲ ಪುರಾಣ ಕಥೆಯ ನೆನಪು ಮಾತ್ರ ಅಲ್ಲ, ಇದು ಭಕ್ತನ ಜೀವನದೊಳಗ ಆತ್ಮೀಯ ತತ್ವಗಳನ್ನ ನೆನಪಿಸುವ ಒಂದು ಸಾಧನ. ಶ್ರೀ ಮಹಾವಿಷ್ಣು ಧರ್ಮ ಸ್ಥಾಪನೆಗಾಗಿ ದ್ವಾಪರ ಯುಗದೊಳಗ ಕೃಷ್ಣ ರೂಪದಲ್ಲಿ ಅವತರಿಸಿದ್ರು. ಭಗವದ್ಗೀತೆಯಲ್ಲಿ ಆತ ಹೇಳ್ತಾನ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ. ಅಂದ್ರೆ ಇದರ ಅರ್ಥ, ಧರ್ಮ ಕುಸಿದಾಗ, ಅಧರ್ಮ ಎದ್ದು ಕುಣಿದಾಗ ನಾನು ಸ್ವತಃ ಅವತರಿಸ್ತೀನಿ ಹಾಗೂ ಧರ್ಮ ಸಂಸ್ಥಾಪನೆಯನ್ನ ಮತ್ತೆ ಮತ್ತೆ ಮಾಡ್ತಿರ್ತೀನಿ ಅನ್ನೋದು. ಕೃಷ್ಣನ ಜೀವನ ಅಂದ್ರ ಭಕ್ತಿ ಮತ್ತು ಪ್ರೀತಿಯ ಅವಿನಾಭಾವ ಸಂಬಂಧ. ರಾಧಾಕೃಷ್ಣನ ಪ್ರೇಮ ಭೌತಿಕ ಪ್ರೇಮ ಅಲ್ಲ, ಅದು ಆತ್ಮ ಮತ್ತು ಪರಮಾತ್ಮನ ನಿತ್ಯ ಸಂಬಂಧದ ಸಂಕೇತ. ಕೃಷ್ಣ ಜನರಿಗೆ ಮಮತ್ವ ಅಂದ್ರ ನನ್ನದು ನಿನ್ನದು ಎಂಬ ಭಾವ ಬಿಟ್ಟು ಸಮತ್ವ ಅಂದ್ರ ಎಲ್ಲರೂ ಒಂದೇ ಎಂಬ ಭಾವ ಮಾರ್ಗವನ್ನ ತೋರಿಸಿದ. ಅವನು ಎಲ್ಲರೊಂದಿಗೆ ಒಂದೇ ರೀತಿಯ ಪ್ರೀತಿ ತೋರಿಸ್ತಾನ. ಅದು ಗೋಪಿಕೆ ಆಗಲಿ, ಸ್ನೇಹಿತರಾಗ್ಲಿ ಅಥವಾ ಶತ್ರುಗಳೇ ಆಗ್ಲಿ. ಇನ್ನು ಭಗವದ್ಗೀತೆಯಲ್ಲಿ ಕೃಷ್ಣ ಅರ್ಜುನನಿಗೆ ಕರ್ಮಯೋಗದ ಪಾಠವನ್ನ ಕಲಿಸ್ತಾನ. ಅದು ಕರ್ಮನ್ನೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಇದರರ್ಥ ನಿನ್ನ ಕರ್ಮವನ್ನ ನೀನ್ ಮಾಡು, ಫಲದ ಆಸೆಯನ್ನ ಬಿಟ್ಬಿಡು. ನಿನ್ನ ಕರ್ಮಕ್ಕೆ ತಕ್ಕಂತೆ ಫಲ ನಿನಗ್ ಸಿಕ್ಕೇ ಸಿಗ್ತದ ಅನ್ನೋದು ಇದರ ಅರ್ಥ. ಗೋಕುಲಾಷ್ಟಮಿ ಒಳಗ ಕೃಷ್ಣನ ಜನ್ಮವನ್ನ ಆಚರಿಸೋದು ನಮ್ಮ ಜೀವನದೊಳಗ ಕರ್ತವ್ಯ, ಭಕ್ತಿ, ತ್ಯಾಗ, ಪ್ರೀತಿ ಇವುಗಳನ್ನ ಪುನರುಜ್ಜೀವನಗೊಳಿಸುವ ಒಂದು ಸಮಯದಂತೆ ನನಗೆ ತೋರ್ತದ. ಗೋಕುಲಾಷ್ಟಮಿಯ ಆಚರಣೆಗಳಲ್ಲಿ ಸಮುದಾಯದ ಎಲ್ಲರೂ ಸೇರಿ ಹಬ್ಬವನ್ನ ನಡೆಸ್ತಾರ. ಇದರಿಂದ ಸಮಾಜದಲ್ಲಿ ಏಕತೆ, ಪರಸ್ಪರ ಸಹಾಯ ಮನೋಭಾವ ಮತ್ತು ಹಿರಿಯರಿಗೆ ಗೌರವ ಕೊಡುವ ಒಂದು ಭಾವನೆ ಎಲ್ಲರಲ್ಲಿ ಉಳಿತದ. ಇನ್ನು ಗೋಕುಲಾಷ್ಟಮಿಯನ್ನ ಭಾರತದಲ್ಲಿ ಪ್ರತಿ ರಾಜ್ಯವು ತನ್ನದೇ ಆದ ಸಾಂಪ್ರದಾಯಿಕ ಶೈಲಿ ಒಳಗ ಆಚರಿಸ್ತದ. ಹಬ್ಬದ ಮೂಲ ತತ್ವ ಒಂದೇ ಇದ್ರೂ ಸ್ಥಳೀಯ ಸಂಸ್ಕೃತಿ, ಜನಪದ ಕಲೆ, ಪುರಾಣದ ಪ್ರಭಾವ, ಭೌಗೋಳಿಕ ವೈಶಿಷ್ಟ್ಯಗಳ ಆಧಾರದಲ್ಲಿ ಅದರ ರೂಪ ಬದಲಾಕೋತ ಹೋಗ್ತದ. ಉತ್ತರ ಭಾರತದಲ್ಲಿ ವಿಶೇಷವಾಗಿ ಮಥುರಾ ಮತ್ತು ವೃಂದಾವನದಲ್ಲಿ ಈ ಹಬ್ಬ ಕೇಂದ್ರ ಬಿಂದು ಅಂತ ಹೇಳಬಹುದು. ಮಥುರಾ ಕೃಷ್ಣನ ಜನ್ಮಸ್ಥಳ ಅಂತ ಪರಿಗಣಿಸಲ್ಪಡುವ ಕಾರಣ ಇಲ್ಲಿ ಹಬ್ಬವನ್ನ ಭವ್ಯವಾಗಿ ಆಚರಿಸ್ತಾರ. ದೇವಾಲಯಗಳಲ್ಲಿ ಅಲಂಕಾರ, ಭಜನೆ, ಕೀರ್ತನೆ, ಪುರಾಣ ಪಾರಾಯಣ ಹಾಗೂ ಮಧ್ಯರಾತ್ರಿ ವಿಶೇಷ ಆರತಿ ನಡೀತದ. ವೃಂದಾವನ ಕೃಷ್ಣನ ಬಾಲಲೀಲೆಗಳು ನಡೆದಂತಹ ಸ್ಥಳ. ಇಲ್ಲಿ ಗೋಪಿಕೆಯರ ವೇಷಭೂಷಣ, ರಾಸಲೀಲಾ ನೃತ್ಯ, ಕೊಳಲು ವಾದನ, ಭಕ್ತಿಗೀತೆಗಳೊಂದಿಗೆ ಉತ್ಸವ ನಡೀತದ. ಮಹಾರಾಷ್ಟ್ರದಲ್ಲಿ ಗೋಕುಲಾಷ್ಟಮಿಯೊಂದಿಗೆ ದೈಹಂಡಿ ಸಂಪ್ರದಾಯ ಅತಿ ಪ್ರಸಿದ್ಧ. ಯುವಕರು ತಂಡಗಳನ್ನು ರೂಪಿಸಿ ಎತ್ತರದಲ್ಲಿ ಕಟ್ಟಿ ಹಾಕಿದ ಮಣ್ಣಿನ ಹಂಡಿಯನ್ನ ಅಂದ್ರೆ ಮಡಿಕೆಯನ್ನ ಬಡಿದು ಬೆಣ್ಣೆ, ಮೊಸರು, ಹಾಲು ಮುಂತಾದವುಗಳನ್ನ ಹಂಚ್ಕೊಳ್ತಾರ. ಇದನ್ನ ನೋಡಲಿಕ್ಕೆ ಸಾವಿರಾರು ಜನ ಸೇರ್ತಾರ. ಮಥುರಾ ಗೋಕುಲದ ಬೆಣ್ಣೆ ಚೋರನ ಕಥೆಯಿಂದ ಪ್ರೇರಿತವಾದ ಈ ಆಚರಣೆ ಸ್ಪರ್ಧಾತ್ಮಕ ಮನೋಭಾವ ಹಾಗೂ ಏಕತೆಯ ಸಂಕೇತ ಆಗ್ಯದ. ಇನ್ನು ದಕ್ಷಿಣ ಭಾರತದಲ್ಲಿ ನೋಡೋದಾದ್ರ ಕರ್ನಾಟಕದಲ್ಲಿ ಗ್ರಾಮಗಳಲ್ಲಿ ಗೋಪಾಲಕರ ಕಲೆ, ಹಗ್ಗಜಗ್ಗಾಟ ಮುಂತಾದ ಆಟಗಳನ್ನ ಆಯೋಜಿಸಲಾಗ್ತದ. ಮಕ್ಕಳನ್ನ ಕೃಷ್ಣ ರಾಧೆಯ ವೇಷದಲ್ಲಿ ಅಲಂಕರಿಸಿ ಮೆರವಣಿಗೆ ಮಾಡ್ತಾರ. ಮನೆಗಳ ಅಂಗಳದಲ್ಲಿ ಹಾಲಿನ ಹಾದಿ ಅಂದ್ರೆ ಅರಿಶಿನ ಕುಂಕುಮದಲ್ಲಿ ಶ್ರೀಕೃಷ್ಣನ ಪಾದಗಳನ್ನ ಬರೆದು ಅಲಂಕರಿಸ್ತಾರ. ಆಂಧ್ರ ಪ್ರದೇಶ ಮತ್ತು ತಮಿಳುನಾಡೊಳಗ ಮನೆಗಳಲ್ಲಿ ಕಾಗದ ಅಥವಾ ಹಿಟ್ಟು ಹಚ್ಚಿದ ಕೃಷ್ಣನ ಪಾದ ಗುರುತುಗಳನ್ನ ಬಾಗಿಲಿನಿಂದ ಒಳಗೆ ಮೂಡಿಸ್ತಾರ. ಇದು ಕೃಷ್ಣ ಮನೆಗೆ ಬರುವಂತಹ ಸಂಕೇತ ಅನ್ನೋದನ್ನ ನಮಗೆ ತಿಳಿಸ್ಕೊಡ್ತದ. ಪಶ್ಚಿಮ ಬಂಗಾಳ ಮತ್ತು ಒಡಿಶಾದಲ್ಲಿ ಗೋಕುಲಾಷ್ಟಮಿಯನ್ನ ಜನ್ಮಾಷ್ಟಮಿ ಅಂತ ಕರೀಲಾಗ್ತದ. ದೇವಾಲಯಗಳಲ್ಲಿ ಭಗವದ್ಗೀತಾ ಪಾರಾಯಣ, ಕೀರ್ತನೆ, ಭಜನೆಗಳು ನಡೀತಾವ. ಪುರಾಣ ಕಥೆಗಳ ನಾಟಕ ಪ್ರದರ್ಶನ ಸಹ ಪ್ರಮುಖ ಆಕರ್ಷಣೆಯಾಗಿರ್ತದ. ಇನ್ನು ಹಿಮಾಚಲ, ಉತ್ತರಾಖಂಡ್ ಪ್ರದೇಶಗಳಲ್ಲಿ ಮಠ ಮಂದಿರಗಳಲ್ಲಿ ಭಜನೆ, ಕೀರ್ತನೆ ಜೋರಾಗಿ ನಡೀತದ. ಸ್ಥಳೀಯ ಜಾನಪದ ಗೀತೆಗಳಲ್ಲಿ ಕೃಷ್ಣನನ್ನ ಕುರಿತು ಪದ್ಯಗಳನ್ನ ಹಾಡ್ತಾರ. ಇನ್ನು ವಿದೇಶಗಳಲ್ಲಿ ನೋಡೋದಾದ್ರ America, Britain, Fiji, Nepal, Malaysia ಮುಂತಾದ ದೇಶಗಳಲ್ಲಿ ಭಾರತೀಯ ಸಮುದಾಯ ಗೋಕುಲಾಷ್ಟಮಿಯನ್ನ ಭಕ್ತಿ ಉತ್ಸಾಹದಿಂದ ಆಚರಿಸ್ತಾರ. ದೇವಾಲಯಗಳು, ಸಮುದಾಯ ಸಭಾಂಗಣಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾವ.
ಇನ್ನು ದೈಹಂಡಿಯ ಸಂಪ್ರದಾಯದ ಮೂಲವನ್ನ ನೋಡೋದಾದ್ರ ಮಹಾರಾಷ್ಟ್ರದ ಹೃದಯದಿಂದ ಹೊರಹೊಮ್ಮೆದ. ಇಂದಿಗೆ ಭಾರತದ ಅನೇಕ ಭಾಗಗಳಲ್ಲಿ ಗೋಕುಲಾಷ್ಟಮಿ ಅಂದ್ರ ಇದು ನಮಗೆ ಕಣ್ಣಿಗೆ ಕಟ್ಟುವ ರೀತಿ ಎದ್ದು ತೋರ್ತದ. ಇದು ಕೃಷ್ಣನ ಬೆನ್ನೆ ಚೋರಿಯ ಕಥೆಯ ಪ್ರತಿರೂಪ. ಬಾಲಕ ಕೃಷ್ಣ ಮತ್ತು ಅವನ ಗೆಳೆಯರು ಗೋಪಿಕೆಯರ ಮನೆಯಲ್ಲಿ ಎತ್ತರಕ್ಕೆ ಕಟ್ಟಿ ಹಾಕಿದ ಬೆಣ್ಣೆ ಹಂಡಿಯನ್ನ ಒಡೆದು ತಿನ್ನುತ್ತಿದ್ರಂತ ಪುರಾಣಗಳಲ್ಲಿ ವಿವರಿಸಲಾಗಿದೆ. ಅದೇ ಕಥೆಯನ್ನ ಜೀವಂತಗೊಳಿಸೋದೇ ಈ ದೈಹಂಡಿ. ಇನ್ನು ಇದರ ವಿಧಾನವನ್ನ ನೋಡೋದಾದ್ರ ಎತ್ತರದಲ್ಲಿ ಅಂದಾಜು ಮೂವತ್ತು ನಲವತ್ತು ಅಡಿ ಎತ್ತರದಲ್ಲಿ ಕಟ್ಟಿ ಹಾಕಿದ ಮಣ್ಣಿನ ಹಂಡಿಯೊಳಗ ಅಂದ್ರ ಮಡಿಕೆಯೊಳಗ ಮೊಸರು, ಬೆಣ್ಣೆ, ಹಾಲು, ಹಣ್ಣು, ನಾಣ್ಯಗಳನ್ನ ಇಡ್ತಾರ. ಇದಕ್ಕಂತಾನೆ ಸಿದ್ಧವಾದ ತಂಡಗಳು ಮನುಷ್ಯ ಪಿರಾಮಿಡ್ ಅನ್ನ ನಿರ್ಮಿಸಿ ಶ್ರೇಷ್ಠ ಆಟಗಾರ ಹಂಡಿಯನ್ನ ತಲುಪಿ ಅದನ್ನ ಒಡಿತಾನ. ಆ ಹಂಡಿ ಒಡಿತಿದ್ದಂತೆ ಅದರೊಳಗಿನ ವಸ್ತುಗಳು ಕೆಳಗೆ ಬಿದ್ದು ಜನರು ಅದನ್ನ ಹಂಚ್ಕೊಳ್ತಾರ. ದೈಹಂಡಿ ಕೇವಲ ಆಟ ಅಲ್ಲ, ಇದು ತಂಡದ ಏಕತೆ, ಪರಸ್ಪರ ನಂಬಿಕೆ, ಸಹಕಾರದ ಪಾಠ. ಮೇಲಿನ ಆಟಗಾರ ಶಿಖರವನ್ನ ತಲುಪುವವರೆಗೂ ಕೆಳಗಿನ ಆಟಗಾರ ಬಲ, ತಾಳ್ಮೆ, ಸಹನೆ ಹೊಂದಿರೋದು ಅವಶ್ಯಕವಾಗಿರ್ತದ. ಮಹಾರಾಷ್ಟ್ರದಲ್ಲಿ ಹಲವೆಡೆ ದೈಹಂಡಿ ಬಹುಮಾನ ಮೊತ್ತಗಳನ್ನ ಲಕ್ಷಾಂತರ ರೂಪಾಯಿಗಳವರೆಗೆ ನೀಡ್ತಾರ. ಈ ಕಾರಣದಿಂದ ಅನೇಕ ವೃತ್ತಿಪರ ತಂಡಗಳು ಇದರಲ್ಲಿ ಸ್ಪರ್ಧಿಸ್ತಾವ. ಸ್ಥಳೀಯವಾಗಿ ಗೋವಿಂದ ಪಟಕ ಅಂತ ಕರೆಯಲ್ಪಡುವ ತಂಡಗಳು ವಿಶೇಷ ಗುರುತಿನ ಉಡುಪನ್ನ ತೊಡ್ತಾರ. ಹಿಂದಿನ ಕಾಲದಲ್ಲಿ ಎತ್ತರದಿಂದ ಬೀಳುವ ಅಪಾಯದಿಂದ ಅನೇಕ ಗಾಯಗಳಾದ ಕಾರಣ ಇತ್ತೀಚಿನ ವರ್ಷಗಳಲ್ಲಿ ಸರ್ಕಾರ ಹಾಗೂ ಆಯೋಜಕರು ಸುರಕ್ಷತಾ ಕ್ರಮಗಳನ್ನ ಕಡ್ಡಾಯಗೊಳಿಸ್ಯಾರ. ಮೆತ್ತಗಿನ ಹಾಸಿಗೆ, ಸುರಕ್ಷಾ ಪಟ್ಟಿ, ಹೆಲ್ಮೆಟ್ ಮುಂತಾದವುಗಳನ್ನ ಅವರು ಧರಿಸ್ತಾರ. ದೈಹಂಡಿಯನ್ನ ತಲುಪುವುದು ಜೀವನದ ಗುರಿಯನ್ನ ತಲುಪುವ ಸಂಕೇತ. ಅಡೆತಡೆಗಳನ್ನ ಅಂದ್ರೆ ಎತ್ತರ, ಜಾರು, ಅಸಮತೋಲನ ಇವೆಲ್ಲವನ್ನ ಗೆದ್ದು ಗುರಿಯನ್ನ ಮುಟ್ಟುವುದು ಯಶಸ್ಸಿನ ಸಂಕೇತ. ತಂಡದ ಸಹಕಾರವೇ ಗುರಿ ಸಾಧನೆಗೆ ಮೂಲ ಅಂತ ನಮಗಿದು ಕಲಿಸ್ಕೊಡ್ತದ. ಭಾರತದ ಭಕ್ತಿ ಸಾಹಿತ್ಯದೊಳಗ ಶ್ರೀಕೃಷ್ಣನ ಪಾತ್ರ ಅಸಾಧಾರಣ. ಅವನ ಬಾಲಲೀಲೆಗಳು, ಕೊಳಲುನಾದ, ರಾಧಾ ಗೋಪಿಕೆಯರ ಪ್ರೀತಿ, ಧರ್ಮಪಾಲನೆ ಇವೆಲ್ಲವೂ ಕವಿಗಳ ಕಲ್ಪನೆಗೆ ಅನಂತ ಪ್ರೇರಣೆಯನ್ನ ನೀಡ್ಯಾವ. ಕನ್ನಡ ಸಾಹಿತ್ಯ, ಸಂಗೀತ, ನೃತ್ಯ, ಜಾನಪದ ಎಲ್ಲೆಡೆ ಕೃಷ್ಣನ ಹೆಸರು ಮೊಳಗ್ತದ. ಅಧಮನುಷ್ಯನಾದನಯ್ಯ ದಿಂದ ಹಿಡಿದು ಆಲಿವೆ ಗೋಪಾಲದವರೆಗೆ ಪುರಂದರದಾಸರ ಕೀರ್ತನೆಗಳಲ್ಲಿ ಕೃಷ್ಣನ ಬಾಲ್ಯ ಮಾಧುರ್ಯ, ಬೆನ್ನೆಚೋರತನ, ರಾಸಲೀಲೆ ಎಲ್ಲವೂ ಕಾಣಸಿಗ್ತದ. ಇನ್ನು ಕನಕದಾಸರು ಕೃಷ್ಣನ ತತ್ವವನ್ನ ಸಾರುವ ಕೃತಿಗಳು ಬಾರೋ ಕೃಷ್ಣಯ್ಯ ಮುಂತಾದ ಭಜನೆಗಳು ಭಕ್ತರ ಹೃದಯವನ್ನ ಪ್ರಸನ್ನಗೊಳಿಸ್ತವ. ವಿಜಯದಾಸ, ಜಗನ್ನಾಥದಾಸ ಮೊದಲಾದ ಹರಿದಾಸರು ಕೃಷ್ಣನ ಹೆಸರನ್ನ ಹೃದಯದ ನಾದವನ್ನಾಗಿ ಮಾಡ್ಕೊಂಡಿದ್ರು. ಇನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ವಿಶೇಷವಾಗಿ ಹಬ್ಬದ ಸಮಯದಲ್ಲಿ ಗೋಪಾಲರ ಕತೆ, ದೈಹಂಡಿ, ಗೋವರ್ಧನ ಕತೆಗಳನ್ನ ಹಾಡುವ ಮೂಲಕ ಜನರಲ್ಲಿ ಕೃಷ್ಣನ ಕಥೆಯನ್ನ ಪಸರಿಸಲಾಗ್ತದ. ಜಾನಪದ ಗೀತೆಗಳಲ್ಲಿ ಸರಳ ಭಾಷೆ, ಹಾಸ್ಯ, ಭಾವಸ್ಪರ್ಶ ಎಲ್ಲವೂ ನಮಗ ಎದ್ದು ತೋರ್ತದ. ಇನ್ನು ಕರ್ನಾಟಕದ ಯಕ್ಷಗಾನದಲ್ಲಿ ಕೃಷ್ಣ ಸಂದರ್ಶನ, ಕಾಲಿಯಾ ಮರ್ದನ, ಮುಂತಾದ ಪ್ರಸಂಗಗಳು ಜನಪ್ರಿಯವಾಗ್ಯಾವ. ಭರತನಾಟ್ಯ, ಕಥಕ್, ಒಡಿಸ್ಸಿ ನೃತ್ಯಗಳಲ್ಲಿ ರಾಸಲೀಲೆ, ಗೋವರ್ಧನಧಾರಿ ಕೃಷ್ಣ, ಕಾಳಿಂಗ ಮರ್ದನ ಪ್ರಸಂಗಗಳನ್ನ ಆಕರ್ಷಕವಾಗಿ ಪ್ರದರ್ಶಿಸ್ತಾರ. ಇಂದಿನ ಕಾಲದಲ್ಲೂ ಅನೇಕ ಭಕ್ತಿಗೀತೆಗಳು, ಆಲ್ಬಂಗಳು, ಸಿನಿಮಾಗಳಲ್ಲಿ ಕೃಷ್ಣನ ಮೇಲೆ ಹಾಡು ರಚನೆಗೊಂಡಾವ. ಹಬ್ಬದ ದಿನಗಳಲ್ಲಿ ದೇವಾಲಯಗಳಲ್ಲಿ ಕೃಷ್ಣ ನಾಮ ಸಂಕೀರ್ತನೆ ಜೋರಾಗಿ ನಡೀತದ. ಕೊಳಲಿನ ನಾದವನ್ನ ಕೃಷ್ಣನ ಆತ್ಮಸ್ವರ ಅಂತ ಭಾವಿಸಲಾಗ್ಯದ. ಅದು ಆತ್ಮವನ್ನ ಪರಮಾತ್ಮನೊಂದಿಗೆ ಮೇಳೈಸುವ ಮಾಧ್ಯಮ. ಕೊಳಲಿನ ಧ್ವನಿ ಶಾಂತಿ, ಪ್ರೀತಿ, ಭಕ್ತಿ, ಸಮಾಧಾನವನ್ನ ತರ್ತದ ಅಂತ ಭಕ್ತರು ನಂಬ್ತಾರ. ಗೋಕುಲಾಷ್ಟಮಿಯನ್ನ ಮನೆ, ದೇವಾಲಯ, ಸಮುದಾಯ ಕೇಂದ್ರಗಳಲ್ಲಿ ಭಕ್ತಿ ಮತ್ತು ಉತ್ಸಾಹದಿಂದ ಆಚರಿಸ್ತಾರ. ಆಚರಣೆ ವಿಧಾನ ಸ್ಥಳಾನುಸಾರ ಬದಲಾದ್ರೂ ಅದರ ಹೃದಯ ಭಾವ ಎಲ್ಲೆಡೆ ಒಂದೇ ಆಗಿರ್ತದ. ಭಕ್ತರು ದಿನವಿಡೀ ಉಪವಾಸವಿರ್ತಾರ. ಕೆಲವರು ನಿರ್ಜಲ ಉಪವಾಸ ಅಂದ್ರ ನೀರನ್ನೂ ಕುಡಿಯದೆ, ಕೆಲವರು ಫಲಾಹಾರ ಉಪವಾಸ ಅಂದ್ರೆ ಹಣ್ಣು ಹಾಲು ಮಾತ್ರ ಸೇವಿಸಿ ಉಪವಾಸವನ್ನ ಮಾಡ್ತಾರ. ರಾತ್ರಿ ಜಾಗರಣೆ, ಭಜನೆ, ಕೀರ್ತನೆ, ಪುರಾಣ ಪಾರಾಯಣ ಇವೆಲ್ಲವನ್ನು ಭಕ್ತರು ಕೈಗೊಳ್ತಾರ. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಶ್ರೀಕೃಷ್ಣ ಜನನದ ಸಮಯ ವಿಶೇಷ ಆರತಿ ನಡೀತದ. ಕೃಷ್ಣನ ಪ್ರತಿಮೆಯನ್ನ ತೊಟ್ಟಿಲೊಳಗೆ ಇಟ್ಟು ಜೋಗುಳ ಹಾಡ್ತಾರ. ಶಂಖ, ಗಂಟೆ, ತಾಳ, ಮೃದಂಗನಾದದೊಂದಿಗೆ ಆಲಯದಲ್ಲಿ ಭಕ್ತಿ ವಾತಾವರಣ ಸೃಷ್ಟಿಯಾಗ್ತದ. ಹೂವು, ಮಾವಿನ ಎಲೆ, ಬೆಳಕಿನ ಅಲಂಕಾರ, ರಂಗೋಲಿ, ಕೆಲವು ಸ್ಥಳಗಳಲ್ಲಿ ಕೃಷ್ಣನ ಜೀವನದ ದೃಶ್ಯಗಳನ್ನ ಮಣ್ಣಿನ ಗೊಂಬೆ, ಚಿತ್ರಕಲೆ, ಪುಟ್ಟ ನಾಟಕಗಳ ಮೂಲಕ ಪ್ರದರ್ಶಿಸ್ತಾರ. ಇನ್ನು ಮನೆಗಳಲ್ಲಿ ಈ ಮುಂಚೆ ಹೇಳಿದಂಗೆ ಹಾಲಿನ ಹಾದಿ, ಅಕ್ಕಿ ಹಿಟ್ಟು ಅಥವಾ ಹಳದಿ ಬಣ್ಣದಿಂದ ಕೃಷ್ಣನ ಪಾದಗಳನ್ನ ಮೂಡಿಸಿ ಬಾಗಿಲಿನಿಂದ ಮನೆಯ ಒಳಗೆ ಆತನು ಬರುವಂತೆ ಸೂಚಿಸ್ತಾರ. ಕೃಷ್ಣನ ಪ್ರತಿಮೆ ಅಥವಾ ಚಿತ್ರವನ್ನ ಹೂವಿನಿಂದ ಅಲಂಕರಿಸಿ ತೊಟ್ಟಿಲೊಳಗೆ ಇಡ್ತಾರ. ಮಕ್ಕಳು ಕೃಷ್ಣ ರಾಧೆಯ ವೇಷವನ್ನ ತೊಟ್ಟು ಮೆರವಣಿಗೆಯನ್ನ ಹಾಗೂ ಇತ್ತೀಚೆಗೆ ಫೋಟೋಶೂಟ್ ಅನ್ನ ಮಾಡಿಸ್ಕೋತಾರ. ಇನ್ನು ಈ ಸಮಯದಲ್ಲಿ ಭಗವದ್ಗೀತಾ, ಭಾಗವತ ಪುರಾಣದ ದಶಮ ಸ್ಕಂದ ಇತ್ಯಾದಿಗಳನ್ನ ಪಾರಾಯಣ ಮಾಡಲಾಗ್ತದ. ಕೀರ್ತನೆ, ನಾಮ ಸಂಕೀರ್ತನೆಗಳ ಮೂಲಕ ಭಕ್ತರ ಮನಸ್ಸು ಹಬ್ಬದ ವಾತಾವರಣಕ್ಕೆ ತಲ್ಲೀನವಾಗಿ ಹೋಗ್ತದ. ಹಬ್ಬದ ದಿನಗಳಲ್ಲಿ ಅನೇಕ ದೇವಾಲಯಗಳು ಭಕ್ತರು ಅನ್ನ ಸಂತರ್ಪಣೆ, ಬಡವರಿಗೆ ಆಹಾರ ವಿತರಣೆ ಮಾಡ್ತಾರ. ಇದನ್ನ ಕೃಷ್ಣ ಭಕ್ತಿಯಲ್ಲಿ ಸೇವೆಯ ರೂಪ ಅಂತ ಕಾಣಲಾಗ್ತದ. ಇತ್ತೀಚಿನ ವರ್ಷಗಳಲ್ಲಿ ಪ್ಲಾಸ್ಟಿಕ್ ಮುಕ್ತ ಮಣ್ಣಿನ ಪ್ರತಿಮೆ, ಸ್ವಾಭಾವಿಕ ಅಲಂಕಾರ ಪದ್ಧತಿ ಬಳಸುವಂಗ ಜನರು ಪ್ರೋತ್ಸಾಹಿಸುತ್ತಿರುವುದು ಒಂದು ಖುಷಿಯ ವಿಷಯ. ಇನ್ನು ಗೋಕುಲಾಷ್ಟಮಿ ಅಥವಾ ಶ್ರೀಕೃಷ್ಣ ಜನ್ಮಾಷ್ಟಮಿ ಕೇವಲ ಧಾರ್ಮಿಕ ಹಬ್ಬ ಅಲ್ಲ, ಇದು ಸಮಾಜದ ನೈತಿಕ, ಸಾಂಸ್ಕೃತಿಕ, ಕಲಾತ್ಮಕ ಮತ್ತು ಮಾನವೀಯ ಮೌಲ್ಯಗಳನ್ನ ಪ್ರತಿಬಿಂಬಿಸುವ ಒಂದು ಮಹತ್ವದ ಸಂದರ್ಭ. ಗ್ರಾಮದಿಂದ ನಗರದವರೆಗೆ, ಹಿರಿಯರಿಂದ ಮಕ್ಕಳವರೆಗೆ, ಹಳೆಯ ಸಂಪ್ರದಾಯದಿಂದ ಆಧುನಿಕ ಸಾಂಸ್ಕೃತಿಕ ರೂಪಾಂತರಗಳವರೆಗೆ ಈ ಹಬ್ಬ ಹಲವಾರು ಅಂಶಗಳನ್ನ ಸಮಾಜವನ್ನ ಏಕೀಕರಿಸ್ತದ. ಗೋಕುಲಾಷ್ಟಮಿ ಹಬ್ಬ ಸಾಮಾಜಿಕ ಏಕತೆಯನ್ನ ಹೆಚ್ಚಿಸುವ ಅತ್ಯುತ್ತಮ ವೇದಿಕೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಗ್ರಾಮಗಳಲ್ಲಿ ಜನರು ಒಟ್ಟಾಗಿ ದೇವಸ್ಥಾನವನ್ನ ಅಲಂಕರಿಸ್ತಾರ, ಪಂಡಿತರು ಪುರಾಣ ಕಥೆಗಳನ್ನ ವಾಚಿಸ್ತಾರ. ನಗರಗಳಲ್ಲಿ ಸಹಸ್ರಾರು ಮಂದಿ ಒಂದೇ ಸ್ಥಳದಲ್ಲಿ ಸೇರೋದ್ರಿಂದ ಪರಸ್ಪರ ಪರಿಚಯ, ಬಾಂಧವ್ಯ ಮತ್ತು ನಂಬಿಕೆಗಳ ವಿನಿಮಯವಾಗ್ತದ. ಈ ಹಬ್ಬದ ಸಂದರ್ಭಗಳಲ್ಲಿ ಯಕ್ಷಗಾನ, ಹರಿಕತೆ, ದಾಸರ ಪದ್ಯಗಳ ಗಾಯನ, ಭಜನಾ ಮಂಡಳಿಗಳ ಸ್ಪರ್ಧೆ, ನಾಟಕಗಳ ಪ್ರದರ್ಶನ ಮುಂತಾದವು ನಡೀತಾವ. ಗೋಕುಲಾಷ್ಟಮಿಯ ರಾತ್ರಿ ಕೆಲವು ಕಡೆ ಕೃಷ್ಣಲೀಲೆ ಅಥವಾ ರಾಸಲೀಲೆ ನಾಟಕಗಳು ಪ್ರದರ್ಶಿಸಲಾಗ್ತಾವ. ಹಳ್ಳಿ ಮತ್ತು ಪಟ್ಟಣಗಳ ಈ ಕಲೆಗಳು ಸಂಸ್ಕೃತಿಯನ್ನ ಮುಂದಿನ ಪೀಳಿಗೆಗೆ ಸಾಗಿಸ್ತಾವ. ಮಾರುಕಟ್ಟೆಗಳಲ್ಲಿ ಕೃಷ್ಣನ ವಿಗ್ರಹಗಳು, ಅಲಂಕಾರ ವಸ್ತುಗಳು, ಉಡುಗೊರೆಗಳು, ಸಿಹಿ ತಿಂಡಿಗಳು, ಹೂವು, ಬಣ್ಣದ ಬಟ್ಟೆಗಳು ಮತ್ತು ಹಬ್ಬದ ಉಪಕರಣಗಳ ಮಾರಾಟ ಹೆಚ್ಚಾಗ್ತದೆ. ಇದು ಸ್ಥಳೀಯ ಉದ್ಯಮಗಳು ಮತ್ತು ಹಸ್ತಕಲಾಕಾರರಿಗೆ ಆದಾಯದ ಮೂಲವಾಗಿರ್ತಾವ. ಇನ್ನು ಗೋಕುಲಾಷ್ಟಮಿ ಹಬ್ಬ ಕಾಲಾಂತರದಲ್ಲಿ ಬಹಳ ಬದಲಾವಣೆಯನ್ನ ಕಂಡದ. ಪುರಾತನ ಕಾಲದ ಸಾದಾ ಆಚರಣೆಗಳು ಈಗ ಆಧುನಿಕ ಶೈಲಿ, ತಂತ್ರಜ್ಞಾನ ಮತ್ತು ಜಾಗತಿಕ ಪ್ರಭಾವದಿಂದ ಹೊಸ ರೂಪಗಳನ್ನ ಪಡೆದುಕೊಂಡಾವ. ನಗರಗಳಲ್ಲಿ ಗೋಕುಲಾಷ್ಟಮಿ ಬೃಹತ್ ವೇದಿಕೆಗಳು, electric lighting, digital sound system ಮತ್ತು ಪಟಾಕಿ ಪ್ರದರ್ಶನಗಳೊಂದಿಗೆ ಜರುಗ್ತಾವ. ದೈಹಂಡಿ ಸ್ಪರ್ಧೆಗಳು ಮಹತ್ತರ ಬಹುಮಾನಗಳೊಂದಿಗೆ ನಡೀತಾವ. ಇದು ಜನರ ಉತ್ಸಾಹವನ್ನ ಹೆಚ್ಚಿಸಿದ್ರೂ ಕೆಲವೊಮ್ಮೆ ಅತಿಯಾದ ವಾಣಿಜ್ಯೀಕರಣದ ಬಗ್ಗೆ ಚರ್ಚೆ ಹುಟ್ಟುತ್ತದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಮುಂತಾದ ಸಾಮಾಜಿಕ ಜಾಲತಾಣಗಳಲ್ಲಿ ಲಕ್ಷಾಂತರ ಕೃಷ್ಣ ವೇಷಧಾರಿ ಮಕ್ಕಳ ಫೋಟೋ ಮತ್ತು ವಿಡಿಯೋಗಳು ಶೇರ್ಗಳಾಗ್ತಾವ. ಆನ್ಲೈನ್ ಲೈವ್ ಸ್ಟ್ರೀಮಿಂಗ್ಗಳ ಮೂಲಕ ದೇವಸ್ಥಾನಗಳ ವಿಶೇಷ ಪೂಜೆ, ಪುರಾಣ ಕಥಾ ವಾಚನ ಮತ್ತು ಭಜನಾ ಕಾರ್ಯಕ್ರಮಗಳನ್ನ ವಿಶ್ವದಾದ್ಯಂತ ತಲುಪಿಸಲಾಗತ್ತದ. ಇಂದಿನ ಕಾಲದೊಳಗ ಪರಿಸರ ಕಾಳಜಿಯೊಂದಿಗೆ ಗೋಕುಲಾಷ್ಟಮಿ ಆಚರಣೆ ಮಾಡುವ ಚಟುವಟಿಕೆಗಳು ಸಹ ಹೆಚ್ಚವ. ಮಣ್ಣಿನ ವಿಗ್ರಹದ ಬಳಕೆ, ಪ್ಲಾಸ್ಟಿಕ್ ಮುಕ್ತ ಅಲಂಕಾರ, ಹೂಮಾಲೆ, ಎಲೆಗಳಿಂದ ಅಲಂಕಾರ ಇವು ಪ್ರಕೃತಿಯನ್ನ ಕಾಪಾಡುವ ಪ್ರಯತ್ನವಾಗಿ ಜನರಲ್ಲಿ ಜಾಗೃತಿಯನ್ನ ಮೂಡಿಸತ್ತದ. ಇನ್ನು ಅನೇಕ ಸ್ಥಳಗಳಲ್ಲಿ ಗೋಕುಲಾಷ್ಟಮಿ ವೇದಿಕೆಗಳಲ್ಲಿ ಬಾಲ್ಯ ವಿವಾಹ ನಿರ್ಬಂಧ, ಪರಿಸರ ಸಂರಕ್ಷಣೆ, ಮಾದಕ ವಸ್ತುಗಳ ನಿರ್ಮೂಲನೆ ಮುಂತಾದ ಸಾಮಾಜಿಕ ಸಂದೇಶಗಳನ್ನು ಒಳಗೊಂಡ ನಾಟಕ, ಪ್ರವಚನಗಳು, ಭಾಷಣಗಳು ಮುಂತಾದವುಗಳು ಕೇಂದ್ರ ಬಿಂದು ಆಗಿರ್ತಾವ. ಹಬ್ಬವು ಕೇವಲ ಪೂಜೆ ಅಲ್ಲದೆ ಸಮಾಜ ಪರಿವರ್ತನೆಗೂ ವೇದಿಕೆ ಆಗತ್ತದ. ಭಾರತದ ಹೊರಗಡೆ ಅಮೆರಿಕ, ಯುರೋಪ್, ಆಸ್ಟ್ರೇಲಿಯಾ, ಆಫ್ರಿಕಾ ಮುಂತಾದಲ್ಲಿ ಭಾರತೀಯರು ಗೋಕುಲಾಷ್ಟಮಿ ಉತ್ಸವವನ್ನ ಉತ್ಸಾಹದಿಂದ ಆಚರಿಸಲಿಕತ್ತಾರ. ಇಸ್ಕಾನ್ ಸಂಸ್ಥೆಗಳು ವಿಶ್ವದಾದ್ಯಂತ ಭವ್ಯ ಉತ್ಸವಗಳನ್ನ ಆಯೋಜಿಸ್ತಾವ. ವಿಭಿನ್ನ ದೇಶದ ಜನರು ಕೃಷ್ಣನ ಜೀವನದ ಬಗ್ಗೆ ತಿಳಿದುಕೊಳ್ತಾರ. ಇದರಿಂದ ವಿಶ್ವ ಸೌಹಾರ್ದ ಹೆಚ್ಚಲಿಕತ್ತದ. ಶ್ರೀಕೃಷ್ಣನ ಜೀವನ ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ಸಾಗಿದ ಒಂದು ಅಮೂಲ್ಯ ಮಾದರಿ. ಮಹಾಭಾರತದ ಕಾಲದಲ್ಲಿ ಕೌರವರು ಅಸತ್ಯ, ಮೋಸ, ದ್ರೋಹಕ್ಕೆ ಒಳಗಾದಾಗ ಕೃಷ್ಣ ಸದಾ ಸತ್ಯದ ಪರ ನಿಂತು ಪಾಂಡವರನ್ನ ರಕ್ಷಿಸಿದ. ಸತ್ಯವನ್ನ ಅನುಸರಿಸುವುದು ಅಲ್ಪಾವಧಿಯಲ್ಲಿ ಕಷ್ಟಕರವಾಗಬಹುದು, ಆದ್ರೆ ದೀರ್ಘಾವಧಿಯೊಳಗ ಅದು ಜಯವನ್ನ ತರ್ತದ ಅನ್ನೋದನ್ನ ಕೃಷ್ಣ ನಮಗ್ ತೋರಿಸಿದ. ಕೃಷ್ಣನ ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ಸಂದೇಶ ಇಂದು ಕೂಡ ಪ್ರಸಕ್ತ. ಧರ್ಮವಂದ್ರೆ ಕೇವಲ ಧಾರ್ಮಿಕ ಆಚರಣೆ ಅಲ್ಲ, ಅದು one's duty, one's righteous responsibility ಅನ್ನೋ ವ್ಯಾಖ್ಯಾನವನ್ನ ಪ್ರತಿಪಾದಿಸ್ತದೆ. ಕೃಷ್ಣನು ರಾಧೆಗೆ, ಗೋಪಿಕೆಯರಿಗೆ, ಸ್ನೇಹಿತರಿಗೆ, ಭಕ್ತರಿಗೆ ತೋರಿಸಿದ ಪ್ರೀತಿ ನಿಷ್ಕಾಮ ಮತ್ತು ನಿರ್ಹೇತು. ಇದು ಮಾನವೀಯ ಸಂಬಂಧಗಳ ಮೂಲ ತತ್ವ. ಗೋಪಾಲಕನಾಗಿದ್ದ ಕೃಷ್ಣ ಅರಸರಿಗೂ ಬಡವರಿಗೂ ಗೋಕುಲದ ಸಾಮಾನ್ಯ ಜನರಿಗೂ ಸಮಾನ ಗೌರವ ನೀಡಿದವನು. ಜನಾಂಗ, ವರ್ಣ, ಆರ್ಥಿಕ ಸ್ಥಿತಿ ಯಾವುದೇ ಇರಲಿ, ಎಲ್ಲರಿಗೂ ಒಂದೇ ಮೌಲ್ಯ ನೀಡುವ ಸಂದೇಶವನ್ನ ನೀಡಿದವನು. ಇನ್ನು ಕೃಷ್ಣ ಗೀತೆಯಲ್ಲಿ ಕರ್ಮಯೋಗ ಮತ್ತು ಭಕ್ತಿಯೋಗವನ್ನ ಸಮನ್ವಯವಾಗಿ ನಮಗ ತಿಳಿಸ್ತಾನ. ಈ ಮುಂಚೆ ಹೇಳಿದ ಹಾಗೆ ಕರ್ಮನ್ನೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ, ಫಲದಾಸಕ್ತಿ ಇಲ್ಲದೆ ನಿನ್ನ ಕೆಲಸವನ್ನ ನೀನು ಮಾಡು ಅಂತ ಕರ್ಮಯೋಗ ನಮಗೆ ಹೇಳಿದ್ರೆ, ಹೃದಯದಲ್ಲಿ ನಿಷ್ಠೆಯೊಂದಿಗೆ ದೇವರನ್ನ ನೆನಿಬೇಕು, ಶರಣಾಗತಿಯನ್ನ ತಾಳಬೇಕು ಅನ್ನೋದನ್ನ ಭಕ್ತಿಯೋಗ ನಮಗ್ ತಿಳಿಸ್ತದ. ಗೋಕುಲಾಷ್ಟಮಿ ನಮ್ಮ ಜೀವನದಲ್ಲಿ ಈ ಎರಡನ್ನೂ ಸಮತೋಲನದಿಂದ ಪಾಲಿಸುವುದನ್ನ ಬೋಧಿಸ್ತದ. ಕಾರ್ಯದಲ್ಲಿ ಶ್ರದ್ಧೆ, ಮನಸ್ಸಿನಲ್ಲಿ ಭಕ್ತಿ ಇವೆರಡೂ ಒಂದೇ ಸಮಯದಲ್ಲಿ ಇರಬೇಕನ್ನೋದು ಕೃಷ್ಣನ ತತ್ವ. ಇನ್ನು ಕೃಷ್ಣ ಭಗವದ್ಗೀತೆಯಲ್ಲಿ ಮತ್ತು ಜೀವನದಲ್ಲಿ ಶಾಂತಿಯ ಮಹತ್ವವನ್ನ ಬೋಧಿಸಿದನು. ಮಹಾಯುದ್ಧವನ್ನ ತಪ್ಪಿಸಲಿಕ್ಕೆ ಶಾಂತಿ ಸಂದೇಶವನ್ನ ಕೌರವರಿಗೆ ಹತ್ತು ಬಾರಿ ನೀಡಿದ. ಅವನ ತತ್ವದ ಪ್ರಕಾರ ಜನಾಂಗೀಯ, ಧಾರ್ಮಿಕ, ಸಾಂಸ್ಕೃತಿಕ ಭೇದಗಳನ್ನ ಮೀರಿ ಎಲ್ಲರನ್ನೂ ವಸುದೈವ ಕುಟುಂಬಕಂ, ಒಂದು ಕುಟುಂಬವಾಗಿ ನೋಡೋದು, ಸಮಾಜದಲ್ಲಿ ಸಹಿಷ್ಣುತೆ, ಪರಸ್ಪರ ಗೌರವ, ಪರಸ್ಪರ ಸಹಕಾರ ಇವು ವಿಶ್ವ ಸೌಹಾರ್ದದ ಮೂಲ ಅಂಶಗಳು. ಗೋಕುಲಾಷ್ಟಮಿಯಲ್ಲಿ ಎಲ್ಲಾ ವರ್ಗದ ಜನರು ಸೇರಿ ಹಬ್ಬವನ್ನ ಆಚರಿಸುವುದು ಈ ವಿಶ್ವ ಸೌಹಾರ್ದತೆಯ ನೈಜ ರೂಪ. ಗೋಕುಲಾಷ್ಟಮಿಯನ್ನ ಸಾವಿರಾರು ವರ್ಷಗಳಿಂದ ಆಚರಿಸಲಾಗುತ್ತದೆ, ಆದ್ರೆ ಅದರ ಮಹತ್ವ ಎಂದಿಗೂ ಹಳೆಯದಾಗಿಲ್ಲ. ಇದು ಕೇವಲ ಪೌರಾಣಿಕ ಕಥೆಗಳ ನೆನಪಲ್ಲ, ಬದುಕಿನ ಸತ್ಯ ಮತ್ತು ಮೌಲ್ಯಗಳನ್ನ ನೆನಪಿಸುವ ದಿವಸ. ಮಕ್ಕಳಲ್ಲಿ ಆತ್ಮಸ್ಥೈರ್ಯ, ಯುವಕರಲ್ಲಿ ಧೈರ್ಯ, ವಯಸ್ಕರಲ್ಲಿ ಜವಾಬ್ದಾರಿ, ವೃದ್ಧರಲ್ಲಿ ಜ್ಞಾನ, ಎಲ್ಲ ಹಂತದಲ್ಲಿಯೂ ಕೃಷ್ಣ ತತ್ವ ಪ್ರಸ್ತುತ. ಇಂದಿನ ಯುಗದೊಳಗ ತಂತ್ರಜ್ಞಾನ, ವೇಗ, ಸ್ಪರ್ಧೆ, ಒತ್ತಡಗಳಿಂದ ಕೂಡಿದ ಜೀವನದಲ್ಲಿ ಕೃಷ್ಣನ ತತ್ವ ಇನ್ನೂ ಹೆಚ್ಚು ಅಗತ್ಯವಾಗಿದೆ. ಸತ್ಯ ಸಮಾಜದೊಳಗ ನಂಬಿಕೆಯನ್ನ ಕಟ್ತದ, ಧರ್ಮ ಜವಾಬ್ದಾರಿಯುತವಾಗಿ ಕೆಲಸ ಮಾಡೋದನ್ನ ಕಲಿಸ್ತದ, ಪ್ರೀತಿ ಮತ್ತು ಸಹಾನುಭೂತಿ ಸಂಬಂಧಗಳನ್ನ ಬಲಪಡಿಸ್ತವ, ಶಾಂತಿ ಮನಸ್ಸಿನ ಸಮತೋಲನ ಮತ್ತು ಸಮಾಧಾನಕ್ಕೆ ಸೂಕ್ತವಾಗಿದೆ. ಗೋಕುಲಾಷ್ಟಮಿ ನಮ್ಮನ್ನ ನಿಜವಾದ ಸಂತೋಷ ಮತ್ತು ಶಾಂತಿಯ ಹಾದಿಗೆ ಕರೆದೊಯ್ಯುವ ಒಂದು ಬೆಳಕಾಗಿದೆ. ಕೃಷ್ಣನ ತತ್ವವನ್ನ ಕೇವಲ ಹಬ್ಬದ ದಿನವಲ್ಲದೆ ಪ್ರತಿದಿನ ಅನುಸರಿಸಿದಾಗ ಮಾತ್ರ ನಮ್ಮ ಜೀವನ ಸಂಪೂರ್ಣವಾಗ್ತದ. ವೆಲ್ ಸ್ನೇಹಿತರೆ, ಇದಾಗಿತ್ತು ಗೋಕುಲಾಷ್ಟಮಿಯ ಅಥವಾ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಒಂದು ವಿಶೇಷ ಮಾಹಿತಿ. ಈ ಮಾಹಿತಿಯ ಕುರಿತಾಗಿ ಅಥವಾ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ನಿಮ್ಮ ಭಾಗಗಳಲ್ಲಿ ಯಾವ ರೀತಿ ಆಚರಿಸ್ತೀರಿ ಅನ್ನೋದನ್ನ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಹಾಗೂ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ಶೇರ್ ಮಾಡ್ರಿ. ಮತ್ತೊಂದು ಹೊಸ ವಿಷಯದೊಂದಿಗೆ, ಹೊಸ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.